ಲಾಸ್ಟ್ ವಿಡಿಯೋದಲ್ಲಿ ಅಪ್ಪಮ್ಮ ಬಂದಿದ್ದರು ಅಂತ ವಿಡಿಯೋ ಹಾಕಿದ್ದೆ. ಹಾಗೆ ಅವರೆಲ್ಲ ಏನೇನು ತೊಗೊಂಬಂದಿದ್ರು ಅಂದ್ಬಿಟ್ಟು ನಾನೇನು ಅಪ್ಲೋಡ್ ಮಾಡಿರಲಿಲ್ಲ. ಅದು ಈ ವಿಡಿಯೋದಲ್ಲಿ ನೋಡ್ತೀರಾ.
ಸೊ ಇದು ಮರ್ಗೆನ್ಸು.
ಇದು ಮರ್ಗೆಂಟ್ಸ್.
ಇದು ಮರ್ಗೆನ್ಸ್ ಮ್ಯಾಂಗೋ.
ಇದು ಯಾವುದು ಮರ್ಗೆಂಟ್ಸ್? ಇದು
ಇದು ಸ್ವೀಟ್ ಮ್ಯಾಂಗೋ.
ಇದು ಪೊಟ್ಯಾಟೊ ಹೆಂಗಿದೆ? ಫ್ರೆಶ್ ಆಗಿದೆ.
ಪೊಟ್ಯಾಟೊ.
Sweet potato. ಇದು ನಿಂಗೆ ಫ್ರಿಜ್ಗೆ ಇಟ್ಬಿಡು.
ನನಗೆ ಫಸ್ಟ್ ಮ್ಯಾಂಗೋ.
ಇದನ್ನ ಸದ್ಯಕ್ಕೆ ಮರ್ಗೆಂಟ್ಸ್ ಮಾಡೋಣ, ಅದು ಹಾಳಾಗ್ಬಿಡುತ್ತೆ.
First mango.
First ಎತ್ತಿಕ್ಕೋ, ಮ್ಯಾಂಗೋ ಓಪನ್ ಮಾಡ್ತೀನಿ.
ಕಟ್ ಮಾಡು.
ನೋಡ್ತೀನಿ ಹಣ್ಣಾಗಿರೋ ಫಸ್ಟು.
ಯಾರು ಕಟ್ ಮಾಡ?
ಊರಿಂದ ಅಪ್ಪ ಅಮ್ಮ ಬಂದಿದ್ರಲ್ವಾ, ಅವ್ರು ತೊಗೊಂಬಂದಿದ್ರು. ಸ್ವಲ್ಪ ಕೆಲವೊಂದು ಹಣ್ಣಾಗಿದ್ದಾವೆ, ಅವನ್ನ ನೋಡ್ಬಿಟ್ಟು ಇವಳಿಗೆ ಬೇಕಂತ ಅರ್ಜೆಂಟ್ ಮಾಡ್ತಾವಳೆ, ಕಟ್ ಮಾಡ್ಕೊಡು ಕಟ್ ಮಾಡ್ಕೊಡು ಅಂತ.
ನನಗಲ್ಲ ಅರ್ಜೆಂಟ್ ಇರೋದು.
ಮತ್ತೆ ಫೋನ್ ಹಿಡ್ಕೊಂಡ್ ಕೂತಿದ್ಯಾ?
ನಾನೇನು ಮಾಡ್ತಾ ಇದ್ದೀನಿ ಅದಕ್ಕೆ.
ಹಾಂ, ಅಯ್ಯಯ್ಯೋ, ಇದೇನು ಹೋಗ್ಬಿಟ್ಟೈತಿ, ಕೆಟ್ಟೋಗ್ಬಿಟ್ಟೈತಿ.
ಅಯ್ಯಯ್ಯೋ.
ಅಮ್ಮ ಇದು.
ಓಕೆ ರುಗ್ಯ, ಆಚೆ ಆರೆಂಜ್ ಕಲರ್ ಇದೆಯಲ್ಲ, ಯೆಲ್ಲೋ ಕಲರ್ ಟಬ್ ಹತ್ತು ಕೊಡು. ಇವು ನಿಡ ಹಣ್ಣಾಗಿಲ್ಲ, ಇವು ಹಣ್ಣಾಗಿಲ್ಲ. ಶೆಕಿ ಹೆಂಗಾಗ್ತೈತೆ ಅಂದ್ರೆ.
ಶೆಕೆಲು.
ಆಚೆ ಎಲ್ಲ ಒಳಗೈತೆ.
ಆರೆಂಜ್ ಕಲರ್, ಇದು ಯೆಲ್ಲೋ ಕಲರ್ ಟಬ್ ಎಲ್ಲೋಯ್ತು? ಓ, ಕಾಯಿ ತುಂಬಿಕೈತೆ.
ಕಾಯಿ ತುಂಬಿಟ್ಟಿಲ್ಲ, ಅಲ್ಲೇ ಐತೆ.
ಇದೇ ಸ್ವರ್ಗ.
ಲೇ, ಕಾಯಿ ತುಂಬಿಕೈತೆ ಕಣೆ ಮಗ.
ಯಾವ್ದು
ಮತ್ತೆ ಏನು ಕಿಡೋದಿನ ಯಾವುದು ಬಾಕ್ಸ್ಗಳಿಲ್ವಾ?
ಅಮ್ಮ, ಅದ್ರೊಳಗೆ ಇಡಕ್ಕೂ ಆಗಲ್ಲ.
ಲೇ, ಇಷ್ಟೊಂದು ಕಣೆ.
ಫ್ರೆಂಡ್ಸ್, ಈಗ ನಾವು ಬಡ್ದಾಡ್ತಾ ಇದೀವಿ ಮ್ಯಾಂಗೋ ಎಲ್ಲಿ ಸಿಗೋದು ಅಂತ.
ಚೀಲ ಮೇಲೆ ಇಟ್ಬಿಟ್ಟು ಮಾಡ್ತೀನಿ.
ಅಯ್ಯೋ, ಇದು ಕೆಟ್ಟೋದಂಗೈತೆ, ಕೆಟ್ಟೋಗೈತೆ, ಇದು ಕೆಟ್ಟೋಗೈತೆ.
ಸ್ಮೆಲ್ ಬರ್ತಲ್ಲ.
ಇದು ಮೆತ್ಕಾಗೈತೆ, ಇಟ್ಕೊ ಇದು.
ಫ್ರೆಂಡ್ಸ್, ಯಾವ್ದು ಮೂರ್ ಮ್ಯಾಂಗೋ ಕಟ್ ಮಾಡ್ತಾ ಇದೀವಿ.
ಬುಜ್ಜು ನೋಡು.
ಅಮ್ಮ ಒಂದು, ನನ್ಗೊಂದು.
ಬುಜ್ ಬುಜ್.
ಇದು ಕೆಟ್ಟೋಗೈತೆ.
ಬುಜ್ಜು.
ಎಲ್ಲ ಕೆಟ್ಟೋಗೈತೆ.
ಮೂರು ಹಣ್ಣು ಕೆಟ್ಟೋಗೈತೆ.
ಫಸ್ಟ್ ಸಕ್ಕರೆ ಐತೆ.
ನೀನ್ ಎಡಿಟ್ ಮಾಡ್ದಾ?
ಹಾಂ, ತಗೋ, ತೊಳ್ಕೊಂಬ.
ಹಾ, ತಡಿ. ಏ ಮೈಕ್ ನಾಕ.
ಹಾಂ.
ಏ, ನಂಗೆ ಎರಡು ಎಲ್ಲರಿಗೂ.
ನೋಡೋಣ, ತಗೊಂಬ. ಇದನ್ನ ಹೆಂಗ್ ಇಡೋದು ಅಂತಾನೆ ಗೊತ್ತಾಗ್ತಾ ಇಲ್ಲ.
ಫಸ್ಟ್ ಬೇಗ ಕಟ್ ಮಾಡಮ್ಮ, ನನಗೆ ಬಾಯಿ ಬರ್ತದೆ.
ನಾನು ಕ್ಯಾಮ್ರಾನೇ ಆನ್ ಮಾಡಿಲ್ಲ, ಆಕ್ಟಿಂಗ್ ಸ್ಟಾರ್ಟ್ ಮಾಡ್ಬಿಟ್ರು.
ಕ್ಯಾಮ್ರಾ.
ನಾನು ಕ್ಯಾಮ್ರಾ ಆನ್ ಮಾಡಿದ್ಮೇಲೆ ಮಾತಾಡ್ತಾ ಇದ್ದೀನಿ, ನೀವು ಕ್ಯಾಮ್ರಾ ಆನ್ ಮಾಡೋದಕ್ಕೂ ಮುಂಚೆನೇ ಮಾತಾಡ್ತಾವ್ರೆ. ನಾನು ಇನ್ನೂ ಕಟ್ ಮಾಡಿಲ್ಲ, ಅವಳು ಅಲ್ಲೇ ಬಾಯಿಗೆ. ತಗೊಂಬಿಡತ್ತಾಗೆ ನೀನು.
ಇನ್ನೊಂದು.
ಈಗ ನನಗೆ ಬಾಯಿನೂ ಸ್ಟಾರ್ಟ್ ಆಗ್ತೈತಿ.
ಫ್ರೆಂಡ್ಸ್, ಇದು ಸ್ವಲ್ಪ
ಸ್ವಲ್ಪ ಹುಳಿ ಹುಳಿ ಇದೆ, ಇನ್ನೂ ಸ್ವಲ್ಪ ಹಣ್ಣಾಗಬೇಕಾಯ್ತು. ನೋಡೋಣ, ಬೇರೆ ಕಟ್ ಮಾಡ್ತೀನಿ. ಇದೊಂಚೂರು ಚೆನ್ನಾಗಿ ಹಣ್ಣಾಗೈತೆ. ಇದು ಪರವಾಗಿಲ್ಲ, ಇದಕ್ಕೂ ಸ್ಮೆಲ್ ಬರ್ತೈತಿ. ಇದು ಚೆನ್ನಾಗಿ ಐತಿ.
ನಮ್ಮ ತೋಟದ್ದು, ನಮ್ಮ ತಾತ ತೋಟದ್ದು. ಇನ್ನೊಂದ್ಸರಿ ಮಾತು.
ನನ್ನ ತೋಟ, ನಮ್ಮಿಬ್ರು ತೋಟ.
ಹೋಗಿ ಒಂದಿವ್ಸನು ನೀರ್ ಹಾಕ್ಲಿಲ್ಲ. ನಂದು ತೋಟ, ನಂದು ತೋಟ ಅಂತೆ. ಅವ್ರ ತೋಟ ಎಲ್ಲಿದೆ ಅಂತಾನೆ ಗೊತ್ತಿಲ್ಲ.
ಇನ್ನೊಂದ್ಸಲ ಯಾರು?
ಇನ್ನೊಂದ್ಸತಿ ಹೇಳು.
ಇನ್ನೊಂದ್ಸತಿ ಹೇಳು.
ಹೇಳಲ್ಲ, ಅದು ಒಂದೇ ಸಲ ಹೋಗೋದು. ಬೈ ಕ್ಯಾಮ್ರಾ ಹಿಡ್ಕೊಂಡೆ ಚೀರ್ಬಿಟ್ಲು.
ನಾನು ಕೂಡ ಮಾತಾಡ್ತೀನಿ.
ಈ ಮ್ಯಾಂಗೋ ಫುಡ್ಡಿಂಗ್ ಮಾಡೋಣ.
ಹಾ.
ಎಷ್ಟೊಂದು ಮ್ಯಾಂಗೋ ಇದೆ, ರೆಸಿಪಿ ಮಾಡೋಣ.
ಅಮ್ಮ, ಮ್ಯಾಂಗೋ ಜ್ಯೂಸು.
ಮ್ಯಾಂಗೋ ಜ್ಯೂಸ್ ಮಾಡೋಣ.
ಅವಾಗ ಕುಡಿತದ್ವ mango shake.
I hate mango.
ಏನೇನೇನೇನೇನೇನ ಮಾಡೋಣ. ಮ್ಯಾಂಗೋ ಫುಡ್ಡಿಂಗಿಗೆ ಎಲ್ಲಿ ಯಾಕೆ ಮಾಡೋದು?
ಯಾವ್ದು ಸ್ವೀಟು?
ಲೇ, ಕಟ್ ಮಾಡ್ತಾ ಇದ್ದೀನಿ ಕೈಗೆ ಈ ಕುಡಿಯ.
ಸ್ವೀಟ್ ಇರೋದು ಯಾವುದು? ಸ್ವೀಟ್ ಇರೋದು ಯಾವುದು?
ನೀನು ವಿಡಿಯೋ ಆಫ್ ಮಾಡಿದ್ಯಾ, ಆನ್ ಮಾಡಿದ್ಯಾ?
ಆನ್ ಮಾಡ್ತೀನಿ.
ಮತ್ತೇನು ಕಾಣಿಸ್ತಾನೆ ಇಲ್ಲ.
ತಟ್ಟೆ ಕಾಣಿಸ್ತೈತೆ.
ಅಮ್ಮ, ಹೇಳು, ಯಾವ್ದು ಸ್ವೀಟು?
ಓಕೆ, ಆಫ್ ಮಾಡ್ತಾ ಇದೀನಿ.
ಬೇಡ, ಅಲ್ಲಿಡು.
ಯಾವ್ದು ಸ್ವೀಟು?
ಬ್ಯಾಕ್ ರೈಟ್ ಮಾಡ್ಬಿಟ್ಟು ಇರೇ, ನೋಡ್ತಾ ಇದ್ದೀನಿ. ತಗೊಳ್ಳಿ ಸಿಪ್ಪೆ ಇಲ್ಲಿ ಇಟ್ಕೊಳ್ಳಿ.
ತೊ ಕಾಣಿಸ್ತಾನೆ.
ಹೇಳು, ಏನಿದೆ?
ನಾನು ಮ್ಯಾಂಗೋ ತಿನ್ಬಿಟ್ಟು ಸ್ವಿಮ್ಮಿಂಗ್ ಹೋಗಿ ಪಡ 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 ಅಂತ ಹೊಡಿಯೋದು.
ಏನ
ಈಜು.
ಮ್ಯಾಂಗೋ ತಿನ್ಬಿಟ್ಟು ಪಟ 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 ಅಂತ ಹೊಡಿತಾಳಂತೆ.
ಮ್ಯಾಂಗೋ ತಿಂದು ಬೆಲ್ಲ ಹಾಕ್ಬೇಕು ಅವಳು.
ಹುಳಿ ಇದೆ ಸ್ವಲ್ಪ.
ನಾನು ತಿನ್ನೋದು ಉಳಿದು. ನಾನ್ ತಿಂದಿರೋ ಮ್ಯಾಂಗೋ ಅಂತೂ ಅಕ್ಕನ್ ನಾನು 7 ಟ್ರಿಪ್ ಬಾರ್ಸ್ಲು.
ನೀನು ಮಾತಾಡ್ಕೊಂಡೆ ಹೋಗು.
ನಾನು ವಿಡಿಯೋ ಹೋಗ್ಬೇಕಂದ್ರೆ ಮಾತಾಡ್ಕೊಳ್ಳೇಬೇಕು.
ಓಕೆ, ಬಾಯ್ ಬಾಯ್. ನಾವು ಮ್ಯಾಂಗೋ ತಿಂದು ಮುಗಿಸ್ತೀವಿ. ಹಂಗೆ ನಮ್ಮ ಚಾನಲ್ನ
ಸಬ್ಸ್ಕ್ರೈಬ್.
ಇಷ್ಟ ಆಗಿದ್ರೆ,
ಲೈಕ್ ಮಾಡಿ,
ತುಂಬ ಇಷ್ಟ ಆಗಿದ್ರೆ
ಶೇರ್ ಮಾಡಿ.
Goodbye.
ಬಾಯ್ ಬಾಯ್.